ರಾಜ್ಯದ ರಾಜಕೀಯ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಊಹಾಪೋಹಗಳು, ಸುಳಿವುಗಳು ಮತ್ತು ಗಾಸಿಪ್ಗಳ ನಡುವೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ನೀಡಿದ ಹೇಳಿಕೆ ಈಗ ಚರ್ಚೆಯ ವಸ್ತುವಾಗಿದೆ. ವರ್ಷಾಂತ್ಯದೊಳಗೆ ದೊಡ್ಡ ಮಟ್ಟದ ಮಂತ್ರಿಮಂಡಲ ಮರು ಹಂಚಿಕೆಯಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಸಣ್ಣ ಪ್ರಮಾಣದ ಜಗಳದ ಬದಲಾವಣೆಗಳು ಮಾತ್ರ ಸಾಧ್ಯ ಎಂದು ತಾಕೀತು ಮಾಡಿದರು. ಕೆಪಿಸಿಸಿ ಅಧ್ಯಕ್ಷತೆ ತನ್ನ ಗುರಿಯಲ್ಲ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗಾಗಿ ತಮ್ಮ ಹೆಸರು ಸೇರಿಸಿಕೊಳ್ಳುತ್ತಿರುವ ವದಂತಿಗಳನ್ನು ನಿರಾಕರಿಸಿದ ಜಾರಕಿಹೊಳಿ, ನಾನು ಯಾರ ಮೇಲೂ ಒತ್ತಡ ಹಾಕಿಲ್ಲ. ಬಯಸಿದ್ದರೆ ನೇರವಾಗಿ ಸ್ಪರ್ಧಿಸುತ್ತಿದ್ದೆ. ನನ್ನ ಪ್ರಸ್ತುತ ಸಚಿವ ಹುದ್ದೆಯಲ್ಲಿ ನಾನು ತೃಪ್ತನಾಗಿದ್ದೇನೆ. ಈ ಹಂತದಲ್ಲಿ ನನ್ನ ಹಿಂದೆ ಯಾವುದೇ ದೊಡ್ಡ ಬೆಂಬಲವೂ ಇಲ್ಲ ಎಂದು ಸ್ಪಷ್ಟಪಡಿಸಿದರು.